ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಹೊರವಲಯದ ಇಂಗಲವಾಡಿ ಗ್ರಾಮಕ್ಕೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಬರುವ ಡಿ. ದೇವರಾಜ ಅರಸು ಟ್ರಕ್ ಟರ್ಮಿನಲ್ ನಿರ್ಮಾಣ ಸ್ಥಳವನ್ನು ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ರಾಮಲಿಂಗ ರೆಡ್ಡಿ ಅವರು ಇಂದು ( ಬುಧವಾರ ) ಖುದ್ದು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್, ಕಾಡಾ ಮಾಜಿ ಅಧ್ಯಕ್ಷ ಎಚ್.ಎಸ್.ನಂಜಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಬ್ಬಳ್ಳಿ ಮಹೇಶ್, ದೇವರಾಜ ಅರಸು ನಿಗಮದ ಅಧ್ಯಕ್ಷ ಎ.ಎನ್.ಅಹಮದ್, ಮುಖಂಡರುಗಳಾದ ಮಡಿವಾಳಪ್ಪ, ಶಿವಪ್ರಸಾದ್, ಪಿ ಬಿ ರಾಜಶೇಖರ, ಪುತ್ತನಪುರ ಶಿವಣ್ಣ, ಗೋಪಾಲಪುರ ಲೋಕೇಶ್, ಉದ್ಯಮಿ ಪ್ರದೀಪ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಈ ನಿಗಮದ ಅಧ್ಯಕ್ಷರಾದ ಸೈಯದ್ ಅಹಮದ್ ರವರೇ ಹಾಗೂ ಆ, ಈ ಕಾಡಾದ ಮಾಜಿ ಅಧ್ಯಕ್ಷ ನಂಜಪ್ಪನವರೇ, ಆಪ್ಕಾಮ್ಸ್ನ ಅಧ್ಯಕ್ಷರಾದ ನಾಗೇಶ್ವರವರೇ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಪಿಣ್ಣಮ್ಮನವರೇ ಹಾಗೂ ಎಂ ಡಿ ಅವರಾದ ಶಿವಪ್ರಕಾಶ್ ಅವರೇ ಹಾಗೂ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮಹೇಶ್ ಅವರೇ ಹಾಗೂ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾದ ಉಮಾಪತಿ ಅವರೇ ಹಾಗೂ T A P C M S ಅಧ್ಯಕ್ಷ ಮಡಿವಾಳಪ್ಪನವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಜಶೇಖರ್ ಅವರೇ, ಜಿಲ್ಲಾ ಸಹಕಾರ ಯೂನಿಯನ್ ಅಧ್ಯಕ್ಷರಾದ ನಂದನ್ ಪ್ರಸಾದ್ ಅವರೇ ಹಾಗೂ ಇಲ್ಲಿ ನಡೆದಿಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರೇ ಹಾಗೂ ಯುವಕ ಮಿತ್ರರೇ ಹಾಗೂ ಮಾಧ್ಯಮ ಮಿತ್ರರೇ, ಬಹುಶಃ ಇದು ಮಾಡಿದಾಗ ಇದ್ರ ಉದ್ದೇಶ ಏನು ಅನ್ನೋದು ಕೆಲವ್ರಿಗೆ ಇನ್ನೂ ಗೊತ್ತಿರಲಿಲ್ಲ ಅನ್ಸ್ತದೆ. ಯಾಕಂದ್ರೆ ಟ್ರಕ್ ಟರ್ಮಿನಲ್ ಮಾಡಿದ ತಕ್ಷಣ ಈ ಭಾಗದಲ್ಲಿ ಯಾಕೆ ಮಾಡಿದ್ದಾರೆ ಅಂತ ಅನ್ಸ್ಬೋದು. ಬಟ್ ಇವತ್ತೀಗ ಪ್ರಕಾಶ್ ಅವ್ರು ಮಾತಾಡ್ತಾ ನಿಮಗೆ ಒಂದು ಕ- ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತಿದ್ದೀನಿ. ವಿಶೇಷವಾಗಿ ಅವ್ರು ಹೇಳ್ದಂಗೆನೆ ಇಲ್ಲಿ ಒಂದು ಡಾಮಿಟ್ರಿನೂ ಬರೋದ್ರಿಂದ ಲಾರಿ ಡ್ರೈವರ್ಗಳು ಏನು ನಾವು ಎಲ್ಲ ಕಡೆ ನೋಡ್ತಾ ಇದೀವಿ ಈಗ ರಸ್ತೆಗಳಲ್ಲಿ, ಅಲ್ಲಲ್ಲೇ ಅವ್ರಿಗೆ ರಾತ್ರಿ ಹೊತ್ತು ನಿಂತ್ಕೊಳ್ಳಿಕ್ಕೆ ಅವಕಾಶ ಆಗ್ತಿದೆ. ಅವ್ರಿಗೆ ಸರಿಯಾದ ಊಟ ತಿಂಡಿ ಅಥವಾ ಮಲಗಲಿಕ್ಕೆ ಸ್ನಾನ ಮಾಡಲಿಕ್ಕೆ ವ್ಯವಸ್ಥೆ ಇರ್ಲಿಕ್ಕಿಲ್ಲ. ಸೊ ಹಂಗಾಗಿ ಅದನ್ನೆಲ್ಲ ಒಂದು ಕಡೆ ಅವ್ರಿಗೆ ಕ್ರೋಢೀಕರಣ ಆದರೆ ಅವ್ರಿಗೆ ಬಂದು ನಿಂತ್ಕೊಳ್ಳೋಕೆ ಅವಕಾಶ ಆಗ್ತದೆ. ಜೊತೆಗೆ ಅವ್ರಿಗೆ ಬೇಕಾಗಿರೋಂಥ ಬೇಸಿಕ್ ಫೆಸಿಲಿಟೀಸು, ಮೂಲ ಸೌಕರ್ಯಗಳು, ಮೂಲಭೂತ ಸೌಕರ್ಯಗಳು ಏನು ಬೇಕು ಅದನ್ನ ಮಾಡೋ ನಿಟ್ಟಿನಲ್ಲಿ ಈ ಒಂದು ದೇವರಾಜ ಟ್ರಕ್ ಟರ್ಮಿನಲ್ ನಮ್ಮ ತಾಲೂಕಲ್ಲಿ ಮಾಡಿರೋದಕ್ಕೆ ನಾನು ಮಾನ್ಯ ಸಚಿವರಿಗೆ ಧನ್ಯವಾದ ತಿಳಿಸ್ತೀನಿ. ಸೊ ಹಂಗಾಗಿ ಮುಂದಿನ ದಿನಗಳಲ್ಲಿ ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿಸ್ತರಣೆ ಆಗಲಿ ಅಂತ ಆಶಿಸ್ತೀನಿ. ಯಾಕಂದ್ರೆ ಈಗ ಇದು ಹದಿಮೂರು ಪಾಯಿಂಟ್ ಆರು ಎಕರೆ ಜಾಗದಲ್ಲಾಗಿದೆ. ಮುಂದಿನ ದಿನಗಳಲ್ಲಿ ಇದಕ್ಕಿನ್ನೂ ಬೇಕಾಗಿರುವಂಥ ಹೆಚ್ಚಿನ ರೀತಿಯಲ್ಲಿ ಅನುದಾನಗಳು ಬಂದಾಗ ಇದಕ್ಕೆ ಬೇಕಾದಂಥ ಕೆಲಸಗಳನ್ನ ಮಾಡಿ ಇದನ್ನ ಉದ್ಘಾಟನೆಗೆ ಸಜ್ಜು ಮಾಡೋಣ ಅಂತ ನಿಮ್ಮೆಲ್ಲರ ಸಹಕಾರ ಕೋರ್ತಾ ಈ ಒಂದು ಇವತ್ತು ನಮ್ಮ ಸಚಿವರು ಇದನ್ನ ವೀಕ್ಷಣೆ ಮಾಡಲಿಕ್ಕೆ ರಾತ್ರಿ ತೀರ್ಮಾನ ಮಾಡಿ ಬಂದಿದ್ದಾರೆ. ಸೊ ಹಂಗಾಗಿ ಎಲ್ಲ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ, ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇದ್ರ ಉಪಯೋಗನ ಆಗಲಿ. ಯಾಕಂದ್ರೆ ನಮ್ಮಲ್ಲಿ ಬೇಸಿಕ್ ಮೇನ್ ಆಗಿ ಆ, ಫ- ಇದು ವೆಜಿಟೇಬಲು ಟ್ರಾನ್ಸ್ಪೋರ್ಟೇಷನ್ ಅವರು ಇವರೆಲ್ಲ ಇರೋದ್ರಿಂದ ಎಲ್ಲರಿಗೂ ಒಳ್ಳೆ ಅವಕಾಶ ಆಗ್ತದೆ. ಸೊ ಇದೊಂದು ಒಳ್ಳೆ ಜಾಗ ಆಗಲಿ ಅಂತ ನನ್ನ ಮುಖಾಂತರ ಆಶಿಸ್ತೀನಿ. ಧನ್ಯವಾದಗಳು.
ಸಾವಿರಾರು ಟ್ರಕ್ ಇದೆ, ಸಾವಿರಾರು ಟ್ರಕ್ ನಮ್ಮ ರಾಜ್ಯದ್ದು ಇದೆ, ಬೇರೆ ರಾಜ್ಯಗಳಿಂದ ಕೂಡ ಬರುತ್ತೆ. ಪಾಪ ಡ್ರೈವರ್ಸು ಮತ್ತು ಟ್ರಕ್ಸ್ ನಿಲ್ಲಿಸೋದಕ್ಕೆ ಸರಿಯಾದ ಜಾಗಗಳಿರೋದಿಲ್ಲ. ಮತ್ತು ಡ್ರೈವರ್ಸಲ್ಲಿ ಮಲಗೋದಕ್ಕೆ ಅಥವಾ ಈಗ ಬೆಂಗಳೂರಲ್ಲಿ ಉದಾಹರಣೆಗೆ ಬೆಳಿಗ್ಗೆ ಎಂಟು ಗಂಟೆಗೆ ಸಿಟಿ ಒಳಗಡೆ ಅಲೋ ಮಾಡಲ್ಲ, ಅಲ್ಲಿ ಸಂಜೆವರೆಗೂ ಕಾಯಬೇಕು. ಈ ಥರದ ಒಂದು ಪರಿಸ್ಥಿತಿನಲ್ಲಿ ಇಲ್ಲಿ ಡ್ರೈವರ್ಸು ಬಂದು ವೆಹಿಕಲ್ ವಾಹನಗಳನ್ನು ಹಾಕ್ಕೊಳ್ಳೋದಕ್ಕೆ ಟ್ರಕ್ ಟರ್ಮಿನಲ್ಸು ರಾಜ್ಯದ ಎಲ್ಲ ಪ್ರಮುಖ ರಸ್ತೆಗಳಲ್ಲಿ ಇರಬೇಕು. ಇದನ್ನು ಪ್ರಾರಂಭ ಮಾಡಿದವರು ದೇವರಾಜ ಅರಸು ಅವರು. ಆಗ ಯಶವಂತಪುರದಲ್ಲಿ ನಮಗೆ ಟ್ರಕ್ ಟರ್ಮಿನಲ್ಗೆ ಎಷ್ಟು ಎಕರೆ ಶಿವಪ್ರಸಾದ್? ನಲವತ್ತು ಎಕರೆ ಆ ಕಾಲದಲ್ಲಿ ಜಾಗ ಕೊಟ್ಟರು. ಈಗ ಅಲ್ಲಿ ಪ್ರತಿದಿನ ಸಾವಿರಾರು ವಾಹನಗಳು ಬಂದು ನಿಲ್ಲುತ್ತೆ. ಆಮೇಲೆ ಅವ್ರಿಗೆ ಅವ್ರ ಕೆಲಸ ಮುಗಿದ ಮೇಲೆ ಅವರು ಹೋಗ್ತಾರೆ. ಅಲ್ಲಿ ಶೌಚಾಲಯ, ಸ್ಟ್ರೀಟ್ ಲೈಟ್ಸು ಎಲ್ಲ ಫೆಸಿಲಿಟೀಸು ಸಾಕಷ್ಟು ಕೊರತೆ ಇತ್ತು. ನಮ್ಮ ಎಮ್ ಡಿ ಅವರು ವಿಶೇಷ ಆಸಕ್ತಿ ವಹಿಸಿ ಅದೆಲ್ಲ ಕೂಡ ಅಧ್ಯಕ್ಷರು ಹೊಸದಾಗಿ ಸೇರಿಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ. ಆದರೆ ಕಾಂಕ್ರೀಟ್ ರಸ್ತೆಗಳು ಎಲ್ಲ ಇದೆ, ಈ ಸಣ್ಣ ಪುಟ್ಟ ಕೊರತೆಗಳಿತ್ತು, ಮಾಡೋದಕ್ಕೆ ಹೇಳಿದ್ದೀನಿ. ಆಮೇಲೆ ನಮಗೆ ಈ ಭಾಗದಲ್ಲಿ ಆಗಬೇಕು ಅಂತ ಗಣೇಶ್ ಪ್ರಸಾದ್ ಅವ್ರಿಗೆ ಕೇಳ್ಕೊಂಡ್ವಿ. ಅದು ಮೂರುವರೆ ಎಕರೆ ನಮಗೆ ಗಣೇಶ್ ಪ್ರಸಾದ್ ಈ ಜಾಗ ಕೊಟ್ಟಿದ್ದಾರೆ. ಈ ಒಂದು ಟರ್ಮಿನಲ್ಲು ಇವತ್ತು ಬರಬೇಕಾಗಿದ್ರೆ ಗಣೇಶ್ ಪ್ರಸಾದೇ ಕಾರಣ ಅಂತ ನಾನು ಹೇಳ್ತೀನಿ. ಮತ್ತು ಮೈನ್ ರೋಡಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು, ಆದರೆ ಮೈನ್ ರೋಡಲ್ಲಿ ಇರೋದಿಲ್ಲ, ಜಾಗ ಇರಲಿಲ್ಲ. ಇಲ್ಲೇ ಇದ್ದಿದ್ದರಿಂದ ಏನು ಮುನ್ನೂರು ನಾನ್ನೂರು ಮೀಟರ್ ಅಷ್ಟೇ, ಮುನ್ನೂರು ನಾನ್ನೂರು ಮೀಟ್ರು ಅಂದರೆ ಒಂದು ಅರ್ಧ ಕಿಲೋಮೀಟ್ರಿಗಿಂತಲೂ ಹತ್ತಿರದಲ್ಲೇ ಇಷ್ಟು ದೊಡ್ಡ ಜಾಗ ಕೊಟ್ಟಿದ್ದಾರೆ. ಮತ್ತು ಅದಾದಮೇಲೆ ಈ ಸ್ವಲ್ಪ ಲೈನ್ ಈ ಡಾಂಬರೀಕರಣ ಆಗಿದೆ ಅಲ್ವಾ ಈ ರೋಡ್ಗೆ, ಅದೇ. ಆಮೇಲೆ ಒಳಗಡೆ ಈಗ ಸುತ್ತಲೂ ಮಾಡಿದ್ದಾರೆ, ಇನ್ನೂ ಕೆಲಸ ಜಾಸ್ತಿ ಇದೆ. ಇವತ್ತು ಬಂದು ವಿಸಿಟ್ ಮಾಡಿ ನೋಡೋಣ ಅಂತ ನಾನು ಅಧ್ಯಕ್ಷರು ಮಾತಾಡ್ಕೊಂಡ್ವಿ.
ಆಡಿಯನ್ಸ್ ತಗೋಣ, ಆಡಿಯನ್ಸ್ ತಗೋ.
ಅದೇ ರೀತಿ ಬಂದಿದ್ವಿ. ಮತ್ತು ಈಗ ಲಾರಿಗಳು ಇನ್ಮೇಲೆ ನಿಂತ್ಕೊಳ್ಳೋಕೆ ರೂಢಿ ಮಾಡ್ಕೊಳ್ಳಿ. ಆಮೇಲೆ ಫ್ರೀ, ಯಾರಿಗೇನು ಕಾಸೇನು ತೊಗೊಳ್ಳೋದಿಲ್ಲ. ಈಗ ಹೇಳ್ತೀನಿ, ಕಾಸೇನು ತೊಗೊಳ್ಳೋದಿಲ್ಲ, ಏನು ತೊಗೊಳ್ಳೋದಿಲ್ಲ, ನಿಂತ್ಕೊಂಡಿರಲಿ. ಆಮೇಲೆ ಮುಂದಕ್ಕೆ ನಾವು ರಸ್ತೆ ಇದು ರಸ್ತೆಗಳಿಗೆಲ್ಲ ಕಾಂಕ್ರೀಟ್ ಹಾಕ್ಬೇಕು. ಮೈಸೂರಲ್ಲಿ ನೋಡಿದ್ದೀರಲ್ಲ, ಮೈಸೂರಲ್ಲಿ ಅದು ಮು ಎಷ್ಟು ಎಕರೆ? ಮೂವತ್ತ ಮೈಸೂರ್ದು
ಹದಿನಾರು.
ಹದಿನಾರು ಎಕರೆ ಬಂಡಿಪಾಳ್ಯದ ಹತ್ರ.
ಬಂಡಿಪಾಳ್ಯದಲ್ಲಿ.
ಅರ್ಧ ಉಪಯೋಗಿಸ್ತಾ ಇದ್ರು, ಇನ್ನು ಅರ್ಧ ಬಿಟ್ಟೇ ಬಿಟ್ಟಿದ್ರು. ಆಮೇಲೆ ನಾನು ಶಿವಪ್ರಸಾದ್ ಅವರು ಒಂದೆರಡು ವರ್ಷಕ್ಕೆ ಮುಂಚೆ ಹೋದ್ಮೇಲೆ ಅದನ್ನು ಬಳಸ್ಕೊಳ್ಳಿ ಅಂತ ಹೇಳಿದ್ಮೇಲೆ ಕಾಂಕ್ರೀಟ್ ರಸ್ತೆಗಳಿದೆ, ಆದರೆ ಉಪಯೋಗಿಸ್ತಿರಲ್ಲ. ಎಲ್ಲ ಆ ಜಾಗ ಎಲ್ಲ ಗಿಡಗಳು ಬೆಳ್ಕೊಂಡ್ಬಿಟ್ಟಿತ್ತು. ಅದೆಲ್ಲ ಕ್ಲೀನ್ ಮಾಡಿ ಒಂದು ಎಕರೆ ಯಾರೋ ಪಕ್ಕದಲ್ಲಿ ಎನ್ಕ್ರೋಚ್ಮೆಂಟ್ ಬೇರೆ ಮಾಡ್ಕೊಂಡ್ಬಿಟ್ಟಿದ್ರು, ಅದನ್ನು ಈಗ ಬಿಡಿಸ್ಕೊಂಡ್ವಿ. ಆಮೇಲೆ ಅದಾದಮೇಲೆ ಈಗ ಅಲ್ಲಿಗೂ ಅಲ್ಲಿ ವ್ಯವಸ್ಥಿತವಾಗಿದೆ. ಸಾಕಷ್ಟು ಲಾರಿಗಳು ಅಲ್ಲೆಲ್ಲ ಬಂದು ಅದನ್ನು ಸದುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ನಮ್ಮ ಇದರಲ್ಲಿ ಹುಬ್ಳಿ ಧಾರವಾಡಲ್ಲಿ ನಲವತ್ತಾರು ಎಕರೆ ಕೊಟ್ಟಿದ್ದರು, ಹತ್ತು ಎಕರೆ ಎನ್ಕ್ರೋಚ್ಮೆಂಟ್ ಆಗೋಯಿತು. ಆಮೇಲೆ ಅದನ್ನು ಈಗ ಮೂವತ್ತು ಹತ್ತು ಎಕರೆ ಬಿಟ್ಬಿಟ್ವಿ. ಬಿಟ್ಬಿಟ್ವಿ ಅಂದರೆ ಎಲ್ಲ ಮನೆ ಕಟ್ಕೊಂಡಿದ್ರು. ಆಮೇಲೆ ಅಲ್ಲಿ ಲೋಕಲ್ ನಮ್ಮ ಶಾಸಕರು, ಉಸ್ತುವಾರಿ ಸಚಿವರು, ಡಿ ಸಿ ಅವರು, ನಾವು ಎಲ್ಲ ಕೂತು ಮಾತಾಡಿ ಮನೆಗಳು ಕಟ್ಟಿಕೊಂಡ್ರೆ ಜಾಗ ಬಿಡೋಣ ಅಂತ ತೀರ್ಮಾನ ತಗೊಂಡು ನಮ್ಮ ಅಧ್ಯಕ್ಷರು ಆಗಿದ್ರಲ್ಲ ಅಷ್ಟೊತ್ತಿಗೆ ನೀವು ಆಗಿರಲಿಲ್ಲ ಆಗಿರಲಿಲ್ಲ. ಆಮೇಲೆ ಅವರಿಗೆ ಅದ್ರ ಬದಲಿಗೆ ಬೇರೆ ಜಾಗ ಕೊಡ್ತಾರೆ. ಇನ್ನೊಂದು ಯಾವ್ದನ್ನ ಪ್ರಮುಖ ರಸ್ತೆ, ಹುಬ್ಳಿಗೆ ಬೇರೆ ಬೇರೆ ರಸ್ತೆಗಳು ಬರುತ್ತಲ್ಲ, ಯಾವ್ದನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಇದೇ ರೀತಿ ಅಭಿವೃದ್ಧಿ ಮಾಡಬೇಕು. ಅದು ಮೊನ್ನೆ ಎಲ್ಲ ಒಂದು ನಮಗೆ ಕ್ಲಿಯರ್ ಆಗಿ ಒಂದು ವರ್ಷ ಆಯಿತು ಅನ್ಸುತ್ತಲ್ವ, ಒಂದು ವರ್ಷ ಆಯಿತು, ಅದನ್ನು ಮಾಡ್ತೀವಿ. ಅದಾದಮೇಲೆ ನಮ್ಮ ರಾಯಚೂರಲ್ಲಿ ನಮ್ಮ ಬೋಸರಾಜವರು ಒಂದು ಎರಮರಸ್ ಹತ್ರ ಒಂದು ಹತ್ತು ಎಕರೆ ಕೊಟ್ಟರು ಮನೆ ಜಾಗ, ಇದೇ ರೀತಿ ಗಣೇಶ್ ಪ್ರಸಾದ್ ಕೊಟ್ಟಿದ್ದ ರೀತಿ ಅದನ್ನು ಕೂಡ ಅಭಿವೃದ್ಧಿ ಯಾವ ಸ್ಟೇಜಲ್ಲಿದೆ?
ಸರ್ ಸರ್ ಫಂಡ್ಸು ಅವರೇ ಕೊಟ್ಟಿದ್ದಾರೆ. ಹೆಚ್ ಕೆ ಡಿ
ಫಂಡ್ಸು ಅವರೇ ಕೊಟ್ಟಿದ್ದಾರೆ, ಟೆಂಡರ್ ಕರೆದಿದ್ದಾರೆ ಅನಿಸುತ್ತೆ, ಟೆಂಡರ್ ಕರೆದಿದ್ದೀವಿ ಅಂತ ಹೇಳಿದರು.
ಹಾಂ,
ಅದಾದಮೇಲೆ ದಾಂಡೇಲಿ ನಮ್ಮ ದೇಶಪಾಂಡೆ ಅವರು ಅವರೇ ಆಸಕ್ತಿ ವಹಿಸಿ ಎಷ್ಟು ಎಕರೆ ಅದು?
ದಾಂಡೇಲಿ. ಸರ್, ಮೂರು ಎಕರೆ, ಬಟ್ ಗಾಡಿಗಳು ನಿಲ್ಲಿಕ್ಕೆ
ಮೂರು ಎಕರೆ ಜಾಗ ಕೊಟ್ಟರು, ಫ್ರೀಯಾಗಿ ಜಾಗ ಕೊಟ್ಟರು. ಈಗ ತಕ್ಕ ಗಾಡಿ ನಿಲ್ಲಿಸ್ಕೊಳ್ತಾ ಇದ್ದಾರೆ. ಅದಾದಮೇಲೆ ನಮಗೆ ದಾಸನ ಪೇ ಇದು ದಾಬಸ್ ಇದು ಬರುತ್ತೆ, ದಾಬಸ್ಪೇಟೆ, ದಾಬಸ್ಪೇಟೆ ದಾಸನಪುರ ಬರುತ್ತೆ.
ಹೊಸಪೇಟೆ.
ದಾಸನಪುರ.
ಅದು ಏನಾಗಿತ್ತು, ಎಷ್ಟೋ ಹದಿನೈದು ಇಪ್ಪತ್ತು ವರ್ಷ ಆಗ್ಬಿಟ್ಟಿತ್ತು. ಒಳಗಡೆ ಎಲ್ಲ ಡೆವಲಪ್ ಮಾಡಿಬಿಟ್ಟವ್ರೆ, ರಸ್ತೆ ಇಲ್ಲ, ರಸ್ತೆ ಇಲ್ಲ. ಆಮೇಲೆ ಲ್ಯಾಂಡ್ ಅಕ್ವಿಷನ್ ಮಾಡಿಕೊಂಡು ಅದನ್ನು ಪೊಸಿಷನ್ ತೊಗೊಂಡು ಅದರ ಮೇಲೆ ಕೋರ್ಟ್ಗೆ ಮತ್ತೆ ಕೇಸ್ಗೆ ಹೋಗಿದ್ದಾರೆ. ಆ ಕೇಸು ಕ್ಲಿಯರ್ ಆದರೆ ಹಿಂದೆ ನಾವೇನು ಅಭಿವೃದ್ಧಿ ಮಾಡಿದ್ರಲ್ಲ ಆ ಕಾಲದಲ್ಲಿ ಅದೆಲ್ಲ ಕೂಡ ಅನುಕೂಲಕ್ಕೆ ಆಗುತ್ತೆ. ಮತ್ತು ಅದಾದಮೇಲೆ ಹೊಸಪೇಟೆ ಒಂದು ಭಾಳ ಚೆನ್ನಾಗಿದೆ, ನಾನೇ ಉದ್ಘಾಟನೆ ಮಾಡಿದೆ, ಅದು ಎಲ್ಲ ಭಾಳ ಚೆನ್ನಾಗಿದೆ, ಅದಾಗಿದೆ. ಇದಿಷ್ಟು
ಗುಲ್ಬರ್ಗ.
ಹುಬ್ಳಿ ಎಲ್ಲ ಹೇಳಿದ್ದೀನಪ್ಪ. ನಾವು
ಗುಲ್ಬರ್ಗ ಗುಲ್ಬರ್ಗದಲ್ಲಿ ಆ, ಗುಲ್ಬರ್ಗ ಅಥಾರಿಟಿ ಅವರು ನಡೆಸ್ತಾ ಇದ್ದಾರೆ, ನಮಗೆ ತಗೊಳ್ಳಿ ಅಂತ ಕೇಳ್ತಾ ಇದ್ದಾರೆ.
ಅಲ್ಲಿ ಎಲ್ಲೆಲ್ಲಿ ಕೆ ಇ ಡಿ ಬಿ ಇದೆ ಅಲ್ಲಿ ಪಾರ್ಕಿಂಗ್ ಅಂತ ಜಾಗ ಬಿಟ್ಟಿರ್ತಾರೆ, ಅದನ್ನು ನಮಗೆ ಕೊಟ್ಬಿಡಿ, ನಾವು ಮೇಂಟೈನ್ ಮಾಡ್ತೀವಿ ಅಂತ ಅವ್ರಿಗೆ ಹೇಳಿದ್ದೀವಿ. ಎಲ್ಲ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ರಸ್ತೆಗಳಲ್ಲಿ ಹಾಕ್ತಾರೆ, ಎಲ್ಲ ಕಡೆ ಪಾರ್ಕಿಂಗ್ ಅಂತ ಜಾಗ ಬಿಟ್ಟಿರ್ತಾರೆ, ಅದನ್ನು ನಮ್ಗೆ ಹ್ಯಾಂಡ್ ಓವರ್ ಮಾಡಿ ಅಂತ ಬರೆದಿದ್ದೀವಿ. ಮಾಡಿದ್ರೆ ನಾವೇನಾಗುತ್ತೆ, ಆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಆ ಜಾಗ ನಮ್ಗೆ ಕೊಟ್ಟರೆ ನಾವು ಮೇಂಟೈನ್ ಮಾಡಿಕೊಂಡು ಹೋಗ್ಬೋದು.
ಧಾರವಾಡ ರೆಡಿ ಆಗುತ್ತೆ.
ಧಾರವಾಡ ಆಯಿತಾ? ಕಂಪ್ಲೀಟ್ ಆಯಿತಾ? ಓಕೆ, ಆಯಿತು. ಇದಿಷ್ಟು ಇವತ್ತಿನ ವಿಚಾರ. ಇದು ಸುಮ್ಮನೆ ಸೈಟ್ ವಿಸಿಟ್, ಉದ್ಘಾಟನೆ ಅಲ್ಲ. ಉದ್ಘಾಟನೆ ಇನ್ನೊಂದು ವರ್ಷ ಆಗುತ್ತೆ, ಒಂದು ವರ್ಷ ಎರಡು ವರ್ಷ. ನೆಕ್ಸ್ಟ್ ಈ ಬಡ್ಜೆಟಲ್ಲಿ ಮುಖ್ಯಮಂತ್ರಿಗಳು ಮಾರ್ಚ್ ಆದಮೇಲೆ ಬಡ್ಜೆಟಲ್ಲಿ ಹಣ ಕೊಟ್ಟಾಗ ಟಾಪ್ ಪ್ರಿಯಾರಿಟಿನಲ್ಲಿ ಇದನ್ನು ತಗೊಳ್ತೀವಿ. ಅಷ್ಟೊತ್ತಿಗೆ ವೆಹಿಕಲ್ಸ್ ಎಲ್ಲ ಓಡಾಡಿ ಸ್ವಲ್ಪ ಕೂತ್ಕೊಳ್ಳಿ, ರಸ್ತೆಗಳೆಲ್ಲ ಸ್ವಲ್ಪ ಕೂತ್ಕೊಂಡ್ರೆ ಆಮೇಲೆ ಒಂದೇ ಸಲ ಕಾಂಕ್ರೀಟ್ ಆದರೆ ಬ್ಲ್ಯಾಕ್ ಸಾಯಿಲ್ಲು, ಅದಕ್ಕೆ ಸ್ವಲ್ಪ ದಿನ ಬಿಟ್ಬಿಡಿ ಫ್ರೀಯಾಗಿ ಅಂತೇಳಿ, ಏನು ಚಾರ್ಜ್ ಮಾಡಲ್ಲ, ಫ್ರೀಯಾಗಿ ಬಳಸ್ತಾ ಇದೆ ಅಂತೇಳಿ ನಮಗೆ ಜಾಗ ಕೊಟ್ಟಂಥ ನಮ್ಮ ಗಣೇಶ್ ಪ್ರಸಾದ್ ಅವರಿಗೆ ನಮ್ಮ ಇದ್ರ ಪರವಾಗಿ, ಟ್ರಕ್ ಟರ್ಮಿನಲ್ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀವಿ. ನೀವು ಕೂಡ ಬಂದಿದ್ದೀರ, ಎಲ್ಲ ಲಾರಿ ಓನರ್ಸು ಎಲ್ಲ ನೀವು ಬಂದಿದ್ದೀರಾ. ಅದೇ ರೀತಿ ಮಾಧ್ಯಮದವ್ರಿಗೆ ಮತ್ತು ಇನ್ನಿತರ ನಮ್ಮ ಮುಖಂಡರು, ಈ ಗುಂಡ್ಲುಪೇಟೆಯ ಎಲ್ಲ ಮುಖಂಡರು ಎಲ್ಲ ಕೂಡ ಬಂದಿದ್ದಾರೆ. ಎಲ್ಲ ನಮಗೆಲ್ಲ ಚೆನ್ನಾಗಿ ಎಲ್ಲ ಪರಿಚಯ. ಅವಾಗ ಒಂದು ಹತ್ತು ದಿವಸ ಇದ್ದೆ ಇಲ್ಲಿ ಎಲೆಕ್ಷನ್ ಟೈಮ್ನಲ್ಲಿ, ಇವ್ರ ತಾಯಿಯವರು ನಿಂತಿದ್ದಾಗ. ಎಲ್ಲರಿಗೂ ಧನ್ಯವಾದ. ಏನಾದ್ರು ಮಾಧ್ಯಮದವ್ರು ಏನೋ ಪ್ರಶ್ನೆ ಕೇಳೋದಿದ್ರೆ ಕೇಳ್ಬೋದು.
ಮಹೇಶ್
ಸರ್, ಗುಂಡ್ಲುಪೇಟೆಯಲ್ಲಿ ಸರ್ ಬಸ್ಗಳ ಕೊರತೆ ಇದೆ.
ಬಸ್ಸುಗಳು ಕೊರತೆ ಇದೆ, ನನ್ನ ಗಮನಕ್ಕೆ ತಂದಿದ್ದಾರೆ.
ಯಾತಕ್ಕೆ ತಕ್ಕಡಲ್ಲಿ ನಿಂತ್ಕೊಂಡು ತಕ್ಕಡಲ್ಲಿ
ಈಗ ಒಂಬೈನೂರು ಬಸ್ಸು ಆರ್ಡರ್ ಮಾಡಿದ್ದೀವಿ. ಬಂದ ತಕ್ಷಣ ಮೈಸೂರಿಗೆ ಸಿಟಿಗೆ ನೂರು ಎಲೆಕ್ಟ್ರಿಕ್ ಬಸ್ ಬರುತ್ತೆ, ಅವ್ರಿಗೇನು ಬೇಕಾಗಲ್ಲ.
ತಗೊಂಡಿರೋ ಫೋಟೋನ ಇದ ಹಿಂದಕ್ಕೆ ಹೋಗಿ ಕವರ್ ಅದ.
ಉಳಿದಿರ್ತಕ್ಕಂಥದ್ದು ಗ್ರಾಮಾಂತರ ಪ್ರದೇಶಕ್ಕೆ ಈ ಸಲ ಕೊಡ್ತೀವಿ. ಆಮೇಲೆ ಕೊರತೆ ಯಾಕಾಯಿತು ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೂ ನಾಲ್ಕು ವರ್ಷ ಬಸ್ಸಸ್ ಪರ್ಚೇಸ್ ಮಾಡಲಿಲ್ಲ ನಾನಾ ಕಾರಣದಿಂದ. ನಾಲ್ಕು ವರ್ಷ ಗ್ಯಾಪ್ ಆಯಿತು. ಆಮೇಲೆ ನಾವು ಬಂದಮೇಲೆ ಒಟ್ಟು ಐದು ಸಾವಿರದ ಎಂಟುನೂರು ಬಸ್ಸು ತೊಗೊಂಡ್ವಿ. ಈ ವರ್ಷ ಎರಡು ಸಾವಿರ ಬಸ್ ಬರುತ್ತೆ. ಅದರಲ್ಲಿ ಒಂಬೈನೂರು K S R T C, ಏಳ್ನೂರು ವಾಯುವ್ಯ ಕರ್ನಾಟಕ, ನಾನ್ನೂರು ಇದಕ್ಕೆ ಕೊಟ್ಟಿದ್ದೀವಿ ಕಲ್ಯಾಣ ಕರ್ನಾಟಕಕ್ಕೆ. ಬರುತ್ತೆ ಬಸ್ಸಸ್ ಇನ್ನೊಂದು ಎರಡು ಮೂರು ತಿಂಗಳು ಆಗುತ್ತೆ. ಬಂದಾಗ ಟಾಪ್ ಪ್ರಿಯಾರಿಟಿಯಲ್ಲಿ ಗುಂಡ್ಲುಪೇಟೆ ಅಂತಲ್ಲ, ಚಾಮರಾಜನಗರ ಸುತ್ತಮುತ್ತ ಎಲ್ಲರಿಗೂ ಕೂಡ ಕೊಡ್ತೀವಿ. ಕೊಡೋಣ ಬಿಡಿ, ಇನ್ನೇನು ಇದೆಯಾ? ಎಲ್ಲರಿಗೂ ಧನ್ಯವಾದ.